ಅನ್ನರಾಮಯ್ಯನವರೇ, ಕನ್ನಡರಾಮಯ್ಯನವರೇ, ಸಿದ್ದರಾಮಯ್ಯನವರೇ, ಭಾಗ್ಯರಾಮಯ್ಯನವರೇ, ನಿಮ್ಮಲ್ಲಿ ನಾನು ಹೇಳೋದು ಒಂದೇ ಮಾತು, ದಯವಿಟ್ಟು ಇದನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿ. ಅಧಿಕಾರಿಗಳಿಂದ ಲೋಪದೋಷ ಆಗಿದೆ, ಯಾವುದೇ ಮಾಹಿತಿ ಕೊಡದೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಬಂದ್ ಮಾಡಿ, ಬಂದ್ ಲಕ್ಷಾಂತರ ಜನ ಸೇರಿಸಿ ಇತಿಹಾಸ ನಿರ್ಮಾಣ ಮಾಡುವಂತ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ.
ಆಕ್ಚುಲಿ ಇಲ್ಲೆಲ್ಲ ಸೇರಿದ್ರಿ, bakery ಅವ್ರಿಗೆಲ್ಲ ಟ್ಯಾಕ್ಸ್ ಬಂದಿದೆ ಅನ್ನೋದು ಗೊತ್ತಾಯ್ತು. ಸೊ ಯಾ ಯಾಕೆ ಈ ರೀತಿ ಆಯ್ತು ಸರ್?
ನೋಡಿ, ಇವತ್ತಿನವರೆಗೆ ಸಣ್ಣ ಉದ್ದಿಮೆದಾರರು bakery, ಕಾಂಡಿಮೆಂಟ್ಸು ಆ ಥರ ಈ ಥರ ಮಾಡೋರೆಲ್ಲ ಯಾವತ್ತೂ ಟ್ಯಾಕ್ಸ್ ಕಟ್ಟಿದ್ದಿಲ್ಲ. ಯಾಕೆಂದ್ರೆ ಅವರು ಸಣ್ಣ ಉದ್ದಿಮೆದಾರರಾಗಿದ್ರು, ಅವರಿಗೆ ದುಡ್ಕೊ ತಿನ್ನೋದೇ ಕಷ್ಟ ಆಗಿತ್ತು. ಅದು ಅವ್ರು ಮಾರುವಂಥ ವಸ್ತುಗಳು ಯಾವುದು? ಹಾಲು, ತರಕಾರಿ, ಹಣ್ಣು, ಈ ಥರ ಆ ಒಂದು ಸಿಗರೇಟು ಕರ್ದ. ಇದರಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲದರಲ್ಲೂ ಕೂಡ ಲಾಭ ಕಿಂಚಿತ್ ಲಾಭ ಅಷ್ಟೇ, ದೊಡ್ಡ ಲಾಭ ಇಲ್ಲ, ಬರೀ ಕಿಂಚಿತ್ ಲಾಭ ಸಿಗುವಂಥದ್ದು. ಒಂದು ಹಾಲು ಪ್ಯಾಕೆಟ್ ಮಾರಿದ್ರೆ ಅಂದಾಜು ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಐವತ್ತು ಪೈಸೆಯಿಂದ ಒಂದು ರೂಪಾಯಿ ಸಿಗ್ತದೆ. ಆದ್ರೆ ಏಕಾಏಕಿ ನಮ್ಮ ಕಮರ್ಷಿಯಲ್ ಟ್ಯಾಕ್ಸ್ನವರು, ಸರ್ಕಾರದ ಅಧೀನದಲ್ಲಿ ಬರುವಂತ ಕಮರ್ಷಿಯಲ್ ಟ್ಯಾಕ್ಸ್ನವರು ಒಂದೊಂದು bakery ಕಾಂಡಿಮೆಂಟ್ಸ್ ಅವರಿಗೆ ನಲವತ್ತು ಲಕ್ಷ, ಐವತ್ತು ಲಕ್ಷ, ಎಪ್ಪತ್ತೈದು ಲಕ್ಷ, ಒಂದು ಕೋಟಿ, ಇಪ್ಪತ್ತು ಲಕ್ಷ, ಹೀಗೆ ಅದು ಹೇಳ್ತಾ ಹೋದ್ರೆ ನಮ್ಗೆ ಬೇಸರ ಆಗ್ತದೆ. ಯಾಕಂದ್ರೆ ನಮ್ಮ ಇದ್ದವರೆಲ್ಲ ಯೋಚನೆ ಮಾಡ್ತಾರೆ, ಇಷ್ಟು ನಾವು ನಮ್ಮಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅನ್ನೋ ಒಂದು ಟೆನ್ಷನ್ ನಲ್ಲಿ ಇದ್ದಾರೆ. ಟ್ರಾನ್ಸಾಕ್ಷನ್ ಆಗಿರೋದ ಎಲ್ಲಾ ಹಣವನ್ನು ಕೂಡ, ಟ್ರಾನ್ಸಾಕ್ಷನ್ ಮಾಡಿರೋ ಎಲ್ಲಾ ಹಣವನ್ನು ಕೂಡ ದುಡಿಮೆ ಅಂತ ಹೇಳಿ ತಿಳಿದು ಯಾವ ಆಧಾರದ ಮೇಲೆ ಅವ್ರು ಕೊಟ್ರು ಅನ್ನೋದು ನನಗೆ ಗೊತ್ತಿಲ್ಲ. ಈಗ ನೋಡಿ, ಬಾಳೆಹಣ್ಣು ಮಾರಿದ್ರೆ ಅದಕ್ಕೆ ಟ್ಯಾಕ್ಸ್ ಇಲ್ಲ, ತರಕಾರಿ ಮಾರಿದ್ರೆ ಟ್ಯಾಕ್ಸ್ ಇಲ್ಲ, ಹಾಲ್ ಮಾರಿದ್ರೆ ಟ್ಯಾಕ್ಸ್ ಇಲ್ಲ. ಆದ್ರೆ ಯಾವ ಆಧಾರದ ಮೇಲೆ ಇಷ್ಟಿಷ್ಟು ಕಟ್ಟಬೇಕಂತ ಕೊಟ್ರು ನನಗೆ ಗೊತ್ತಾಗ್ತಾ ಇಲ್ಲ. ಇದೊಂಥರ ಏನಾಗಿದೆ ಅಂತ ಹೇಳಿದ್ರೆ, ಬಡವರ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳ್ತಾರಲ್ಲ ಆ ರೀತಿ. ಅದಲ್ಲದೇನೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಟ್ಯಾಕ್ಸ್ ಕಟ್ತಿದ್ದಾರೆ, ಡಿಜಿಟಲ್ ಇಂಡಿಯಾದ ಹೆಸರಿನಲ್ಲಿ ಬಂದಿರುವಂತದ್ದು ಎರಡ್ ಸಾವಿರದ ಇಪ್ಪತ್ತೊಂದರಿಂದ. ನಾನ್ ಕೇಳ್ತಾ ಇರೋದು, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಏನು commercial tax ಅಧಿಕಾರಿಗಳು ನೀವು ಸಂಬಳ ತಕೊಂಡಿಲ್ವಾ, ಸಿಬ್ಬಂದಿಗಳಿಗೆ ಸಂಬಳ ಕೊಟ್ಟಿಲ್ವಾ? ಯಾಕೆ ಈ ಪ್ರಶ್ನೆನ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎರಡು ಇದನ್ನ ಟ್ಯಾಕ್ಸ್ಗೆ ನಿಮ್ಮ ಏನು ನಿಗದಿ ಇರ್ತದೋ ಆ ನಿಯಮ ಏನಿರ್ತದೋ ಅದು ಮೀರಿದ ತಕ್ಷಣ ನೋಟಿಸ್ ಕಳಿಸ್ಬೇಕು. ನಿಮ್ದು ಅಷ್ಟಾಯ್ತ್ರಿ ಇಷ್ಟಾಯ್ತ್ರಿ ಅಂತ ಬಿಟ್ಟು ನೋಟಿಸ್ ಕಳಿಸ್ಬೇಕು. ನಾಲ್ಕು ವರ್ಷದಿಂದ ನೀವು ಕಳ್ಸಿಲ್ಲ ಅಂತ ಹೇಳಿದ್ರೆ ತಿಂದುಂಡು ಆರಾಮಾಗಿ ಬೆಚ್ಚಿಗೆ ಮಲಗಿದ್ರ ಅನ್ನೋದು ನನ್ನ ಪ್ರಶ್ನೆ.
ಅಂದ್ರೆ ಈಗ ಇಪ್- ಎರಡ್ ಸಾವಿರದ ಇಪ್ಪತ್ತರಿಂದ ಬಂದಿರೋದು, ಇಪ್ಪತ್ತೊಂದರಿಂದ.
ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಇದನ್ನ ಏಕಾಏಕಿ ಒಂದೇ ಸಲ ನೀವು ಕಟ್ತೀರಿ ಅಂತ ಹೇಳಿದ್ರೆ, ಮನೆ ಬಾಡಿಗೆನ ತಿಂಗಳ ತಿಂಗಳು ಒಂದ್ಸಲ ಕಟ್ಟಕ್ಕಾಗದೆ ಒದ್ದಾಡಂತ ನಮ್ಮ bakery ಕಾಂಡಿಮೆಂಟ್ ಸಣ್ಣ ಉದ್ಯಮಿಗಳಿಗೆ ನೀವು ನಾಲ್ಕು ವರ್ಷದ ಒಟ್ಟಿಗೆ ಕಟ್ಟಿ ಅಂತ ಹೇಳಿದ್ರೆ, ಆ ಒಂದು ಮನೆ ಬಾಡಿಗೆ ನೋಡಕ್ ಹೋದ್ರೆ ಹೇಳ್ತಾರೆ ಹಣ ಕಡಿಮೆ ಆಗುತ್ತಾ ಬಾ, ಅಡ್ವಾನ್ಸ್ ಒಂಚೂರು ಕಡಿಮೆ ಆಗುತ್ತಾ ನೋಡಿ, ನಮ್ಮ ಹತ್ರ ದುಡ್ಡಿಲ್ಲ ಅಂತಾರೆ. ಐವತ್ತು ಹೇಳಿದ್ರೆ ಇಪ್ಪತ್ತಕ್ಕೆ ಆಗ್ತದ ನೋಡಿ ಅಂತಾರೆ. ಅಂತದ್ರಲ್ಲಿ ಲಕ್ಷನ್ನ ಕಟ್ಟೋದು ಅಂತ ಹೇಳಿದ್ರೆ ಅವನ bakery ಮಾರೋದಲ್ಲ, ಅವನ ಆಸ್ತಿ ಮಾರಿದ್ರು. ಆಸ್ತಿನೂ ಕೂಡ ಏನ್ ನಮ್ಮಲ್ಲೆಲ್ಲ ಇರೋದೆಲ್ಲ ಬಗರು ಕುಮ್ಮೋ ಅದು ಇದು ಎಲ್ಲ ಇರೋದು, ಏನ್ ಖಾತೆ ಕಂದಾಯ ಕಟ್ಟಿದ್ ಯಾವ್ದು ಇಲ್ಲ, ಸುಮ್ಮನೆ ದುಡ್ಕೊ ತಿನ್ನಕ್ಕೇನೋ ಒಂದು ಬಂದಿದ್ದಿರ್ತದೆ, ಅದನ್ನ ಮಾರಿದ್ರು ಇಲ್ಲ. ಮತ್ತೆ ಈ ಕಿಡ್ನಿ ಮಾರೋಣ ಅಂತ ಹೇಳಿದ್ರೆ ಕಿಡ್ನಿನೂ ಇವಾಗ ಸರಿ ಇಲ್ಲ, ಇವಾಗಿನ ಪರಿಸ್ಥಿತಿ ಹದಗೆಟ್ಟೋಗಿದೆ, ಹಾರ್ಟ್ ಸರಿ ಇಲ್ಲ, ಕಿಡ್ನಿ ಸರಿ ಇಲ್ಲ, ಇದು ಸಹ ಆಗೋಗಿದೆ. ಇವಾಗಿನ ಒಂದು ಆಹಾರ ಸ್ಥಿತಿಯಲ್ಲಿ ನಾವು ಆ ರೀತಿ ಹದಗೆಟ್ಟಿದೀವಿ. ಇನ್ನು ಏನ್ನ ಮಾರಿ ನಾವು ಇದನ್ನ ಕಟ್ಟಬೇಕು? ಏನನ್ನ ಮಾರಿ ಟ್ಯಾಕ್ಸ್ ಕಟ್ಟಬೇಕು? ಒಂದು ಟ್ಯಾಕ್ಸ್ ಕಳ್ಸಕ್ ಒಂದು ಇತಿಮಿತಿ ಇಲ್ವಾ? ಇದು ಯಾವ ಆಧಾರದ ಮೇಲೆ ನೀವು ಇದನ್ನ ತೆರಿಗೆಯನ್ನ ಫಿಕ್ಸ್ ಮಾಡಿದ್ರಿ? ಯಾವ ಆಧಾರ?
ಅಂದ್ರೆ phone pe ನಲ್ಲಿ ಟ್ರಾನ್ಸಾಕ್ಷನ್ ಆಗಿದೆಯಲ್ಲ, ಆ ಅಮೌಂಟ್ ಮೇಲೆ ಮಾಡಿದ್ದಾರೆ.
ಹೌದು, ನಾನು ಹೇಳೋದು ಸರ್, ಸರ್ ಟ್ರಾನ್ಸಾಕ್ಷನ್ ಆಗಿದೆ, ಯಾವ್ದ್ರಲ್ಲಿ ಟ್ರಾನ್ಸಾಕ್ಷನ್ ಆಗಿದೆ ಅಂತ ತಿಳಿಸಿದೀರಾ? ತರಕಾರಿ ಅಂಗಡಿಯವ್ರಿಗೆ ಹಿಂಗ್ ಕಳ್ಸಿದ್ರಿ ನೀವು, ತರಕಾರಿಗೆ ಹಾಗಾದ್ರೆ ಟ್ಯಾಕ್ಸ್ ಇದೆಯಾ? ಅವನಿಗೆ ನೀವು ನೀವು ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ಕಟ್ಬಿಟ್ರೆ, ಯಾರು ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರೆ, ನೀವು ಕಳ್ಸಿರೋ ಅಮೌಂಟ್ ನೋಡಿ ಹಾರ್ಟ್ ಅಟ್ಯಾಕ್ ಆಗಿ ಎಲ್ಲಾದ್ರೂ ಹೋಗಿದ್ರೆ ಅವನ ಮನೆಗೆ ಆಸರೆ ನೀವು ಹಾಕ್ತೀರಾ? ನೀವು ಬಂದು ಪರಿಹಾರ ನೀಡ್ತೀರಾ? ನೀವು ಬಂದು ಅವ್ರ ಮಕ್ಕಳು ಮರಿನ ಸಾಕ್ತೀರಾ? ಯಾಕೆ ಈ ರೀತಿ ಮಾಡ್ತಾ ಇದೀರಿ? ಇಲ್ಲಿವರೆಗೆ ಇಲ್ದಿದ್ದು ನಿಮ್ಗೆ ಏಕಾಏಕಿ ಈಗ ಯಾಕೆ ಬಂತು? ನೀವು ಮಾಡೋದೇ ಹೋದಾದ್ರೆ ಮಾಡಿ ಸ್ವಾಮಿ, ಟ್ಯಾಕ್ಸ್ ಕಟ್ಟಬೇಕು. ಒಂದು ರಸ್ತೆ ಉದ್ಧಾರ ಆಗ್ಬೇಕು ಅಂದ್ರೆ, ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಟ್ಯಾಕ್ಸ್ ಕಟ್ಟಬೇಕು. ಆದ್ರೆ ಅದಕ್ಕೊಂದು ನಿಯಮ ಇಲ್ವೇನ್ರಿ? ನಿಮ್ಮಲ್ಲಿ ಅಧಿಕಾರಿಗಳಿದ್ದಾರೆ, ಮಾಹಿತಿ ಕೊಡಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಕೊಡ್ಬೇಕಿತ್ತು. ಈ ದಿನದಿಂದ ನೀವು ಸ್ಕ್ಯಾನ್ ಏನ್ ಮಾಡ್ತಿರೋದು ಹೀಗಾಗುತ್ತೆ, ನೀವು ಸೇವಿಂಗ್ ಅಕೌಂಟ್ ನಲ್ಲಿ ನೀವು ಯಾವುದೇ ಕಾರಣಕ್ಕೂ ಕಮರ್ಷಿಯಲ್ ಆಕ್ಟಿವಿಟಿಗಳನ್ನ ಮಾಡೋಂಗಿಲ್ಲ, ಈ ತರ ಎಲ್ಲ ಕೊಡ್ಬೇಕಿತ್ತಲ್ಲ ಇವ್ರೆ. ನೀವ್ ಏನೂ ಕೊಟ್ಟಿಲ್ಲ, ಬಿಟ್ರಿ. ಅದೇನ್ ಹೇಳಿದ್ರಲ್ಲ, ಬಿಟ್ ಹಿಡ್ದೆ ಅಂತೇಳಿ. ನೀವು ಹಿಡ್ದಿದ್ದೀರಿ, ಯಾರನ್ನ ಹಿಡಿದ್ರಿ? ದೊಡ್ಡ ದೊಡ್ಡ ಉದ್ಯಮಿಗಳನ್ನ ಹಿಡಿದಿದ್ರೆ ನಡೀತಿತ್ತೇನೋ, ಹೋಗಿ ಏನಕ್ಕೂ ಬೇಡದಿದ್ರೆ ಹಿಡಿದಿದ್ರಿ. ಅವ್ರ ಹತ್ರ ಯಾವ ದುಡ್ಡು ಇಲ್ಲ. ಎರಡು ಲಕ್ಷ ರೂಪಾಯಿ ವ್ಯಾಲ್ಯೂ ಬಾಳುವಂತ bakery, ಎರಡ್ ಲಕ್ಷ ರೂಪಾಯಿ ವ್ಯಾಲ್ಯೂ ಅಂತ bakery ಗೆ ಮೂವತ್ತು ಲಕ್ಷ ರೂಪಾಯಿ ಬಂದಿದ್ದೆ ಹೋದರೆ ಅದು ಹೆಂಗ್ ಕಟ್ಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳ್ಬೇಕು.
bakery ಅಂತ ಹೇಳಿದ್ರೆ bakery already M R P items ಜಾಸ್ತಿ ಮಾರೋದು, ಆಲ್ರೆಡಿ ಟ್ಯಾಕ್ಸ್ ಪೇ ಆಗಿರುತ್ತೆ. ಅದು ಯಾವ ತರ ಡಿಕ್ಲೇರ್ ಮಾಡ್ತಾರೆ?
ಅದೇ ನನಗೆ ಗೊತ್ತಿಲ್ಲ ಸರ್. ನೀವು ಬಹಳ ವ್ಯಾಲ್ಯೂಬಲ್ ಕ್ವಶನ್ ಕೇಳಿದಿರಿ. ಇದು ಯಾವ ರೀತಿ ಡಿಕ್ಲೇರ್ ಮಾಡಿದಾರೆ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಅಂದ್ರೆ ಬಂದಿದ್ದ ದುಡ್ಡಿಗೆ ಅಷ್ಟಕ್ಕೂ ಟ್ಯಾಕ್ಸ್ ಹಾಕಿ ಕಳ್ಸಿದಾರಲ್ಲ, ಹಂಗಾದ್ರೆ ವಾಪಸ್ ಕೊಡೋಂಥದ್ದು ಎಂತದೂ ಇಲ್ವಾ? ಸೇಲ್ ಆಗಿದ್ ಮಾತ್ರ ವಾಪಸ್ ಐಟಮ್ ತರ್ಲಿಕ್ಕೆ ದುಡ್ಡು ಕೊಡೋದ್ ಬೇಡವಾ? ಯಾವ ಆಧಾರದ ಮೇಲೆ ಈ ತರ ಬೇಜವಾಬ್ದಾರಿ, ಈ ತರ ಅಸಂಬದ್ಧವಾದ ಒಂದು ಇದನ್ನ ಮಾಡೋದು ನಾವ್ ಯಾವ ಕಾರಣಕ್ಕೂ ಒಪ್ಪಲ್ಲ. ಅಸಂಬದ್ಧವಾದ ಮಾಡಿದಿರಿ ನೀವು, ಇದು ಹಾಸ್ಯಾಸ್ಪದವಾಗಿದೆ ನಿಮ್ದು. ಎಂ ಆರ್ ಪಿ ಎಲ್ ಬರ್ತದೆ, ಸಿಗರೇಟ್ ಬರ್ತದೆ, ಸಿಗರೇಟ್ ಅಲ್ಲಿ ಸಿಕ್ಕದೆ ಇಪ್ಪತ್ತು ಪೈಸಾ ಮೂವತ್ತು ಪೈಸಾ ಸಿಗುತ್ತೆ ಒಂದ್ ಸಿಗರೇಟ್ ಮೇಲೆ. ಅದ್ರಲ್ಲಿ ಏನ್ರಿ ಸಿಗ್ತದೆ? ಸಿಗರೇಟ್ ಟ್ಯಾಕ್ಸ್ ಅಲ್ಲಿ ಪೇ ಆಗಿ ಬರ್ತದೆ. ಒಂದು ಸಿಗರೇಟ್ ಎಂಬತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಆಗುತ್ತೆ ರೀ, ಎಂಬತ್ತೇಳು ಪರ್ಸೆಂಟ್ ಟ್ಯಾಕ್ಸ್ ಪೇ ಆಗಿ ಬರ್ತದೆ.
ಆಮೇಲೆ ಅವರು ಅವ್ರು ಪರ್ಚೇಸ್ ಮಾಡ್ಬೇಕಾದ್ರೆ ಟ್ಯಾಕ್ಸ್ ಕಟ್ಟಿರ್ತಾರೆ. ಹೌದು
ಇದು ಬಂದಿದ್ದಕ್ಕೆ ನೀವು ಮತ್ತೆ ತೆರಿಗೆ ಅಂತ ಹಾಕಿದೆ ಹೋದ್ರೆ ಹಾಲ್ ಪ್ಯಾಕೆಟ್, ನಾನು ಅದೇ ಹೇಳಿದ್ನಲ್ಲ, ಐವತ್ತು ರೂಪಾಯಿ ಅಂದಾಜ್ ಅಂದಾಜ್ ಇಟ್ಕೊಡ್ರಿ, ಐವತ್ತು ಪೈಸಾ ತಪ್ಪಿರ್ ಒಂದ್ ರೂಪಾಯಿ ಸಿಗ್ತದೆ. ಒಂದ್ ರೂಪಾಯಿಯಲ್ಲಿ ಡೈರೆಕ್ಟ್ ಆಗಿ ಡೈರಿಯಿಂದ ಹೇಳ್ತೀರಿ ಒಂದ್ ರೂಪಾಯಿ ಸಿಗ್ತದೆ.
ಹೌದು.
ಇಲ್ಲಿ ಅಂಗಡಿ ಹೋಗಿ ತಗೊಂಡ್ ಬಂದಿದ್ರು ಐವತ್ತು ಪೈಸಾ ಸಿಕ್ಕತ್ತೆ. ಆ ಐವತ್ತು ಪೈಸಕ್ಕೆ ಐವತ್ತು ರೂಪಾಯಿದಷ್ಟು ನಾನು ಟ್ಯಾಕ್ಸ್ ಕಟ್ಟಕ್ಕಾಗತ್ತೇನ್ರಿ? ಕಾಮನ್ ಸೆನ್ಸ್ ಇಲ್ದಿರುವಂತ ಒಂದು ಸಾಮಾನ್ಯ ಜ್ಞಾನ ಇಲ್ದಿರುವಂತದ್ದು ಮಾಡಿದ್ದಾರೆ. ಈಗ ನಾನು ಹೇಳೋದು ಮುಖ್ಯಮಂತ್ರಿಗಳಲ್ಲಿ ಒಂದೇ, ಮಾನ್ಯ ಮುಖ್ಯಮಂತ್ರಿಗಳೇ, ಅನ್ನ ರಾಮಯ್ಯನವರೇ, ಕನ್ನಡ ರಾಮಯ್ಯನವರೇ, ಸಿದ್ದರಾಮಯ್ಯನವರೇ, ಭಾಗ್ಯ ರಾಮಯ್ಯನವರೇ, ನಿಮ್ಮಲ್ಲಿ ನಾನು ಹೇಳೋದು ಒಂದೇ ಮಾತು.
ದಯವಿಟ್ಟು ಇದನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿ. ಅಧಿಕಾರಿಗಳಿಂದ ಲೋಪದೋಷ ಆಗಿದೆ, ಯಾವುದೇ ಮಾಹಿತಿ ಕೊಡದೆ ಏಕಾಏಕಿ ದಾಳಿ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಬಂದ್ ಮಾಡಿ ಬಂದ್ ಮಾಡಿ ಇವತ್ತಿನಿಂದ ಒಂದು ನಿಯಮವನ್ನ ಜಾರಿಗೆ ತನ್ನಿ. ಈ ರೀತಿ ಅಕೌಂಟ್ ಇರಬೇಕು, ಕಮರ್ಷಿಯಲ್ ಈ ರೀತಿ ಅಕೌಂಟ್ ಇರ್ಬೇಕಂತ ನಿಯಮವನ್ನ ಜಾರಿಗೆ ತಂದು ಆಡಳಿತ ಜಾರಿಗೆ ತನ್ನಿ. ಅದನ್ನ ಹೊರತುಪಡಿಸಿ ನೀವು ಕಟ್ಟಿ ನೀವು ಕಟ್ಟಿ ಅಂದ್ರೆ ಸ್ವಲ್ಪ ದಿನದ ಮುಂದೆ ನೀವು ಹಿಂದೆ ಕಟ್ಟಿದ್ರಿ, ಹೇಳಿದ್ರಿ ನಿನಗೂ ಫ್ರೀ ನಿನಗೂ ಫ್ರೀ ನಿನಗೂ ಫ್ರೀ ನಿನಗೂ ಫ್ರೀ ಅಂತ ಹೇಳಿದ್ರಿ, ಎಲ್ಲರಿಗೂ ಫ್ರೀ ಹೇಳಿದ್ರಿ. ಇವತ್ತು ಎಲ್ಲರಿಗೂ ಫ್ರೀ ಮಾಡಿದ್ರಿ, ಟ್ಯಾಕ್ಸ್ ಅನ್ನ ಕಟ್ಬೇಕಷ್ಟೇ, ಎಲ್ಲರೂ ಟ್ಯಾಕ್ಸ್ ಕಟ್ಟಬೇಕು. ಅಂದ್ರೆ ಇದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಅಪ್ಪನಿಗೂ ಅಮ್ಮನಿಗೂ ಎರಡ್ ಸಾವಿರ ರೂಪಾಯಿ ಕೊಟ್ಟಂಗ್ ಮಾಡಿ ಮಗನಿಂದ ಎರಡು ನಾಲ್ಕು ಲಕ್ಷ ರೂಪಾಯಿ ವಸೂಲಿ ಮಾಡುವಂತದ್ದು, ಇಪ್ಪತ್ತ ಮೂವತ್ತು ಲಕ್ಷ ವಸೂಲಿ ಮಾಡುವಂತದ್ದು ನಿಮಗೆ ಶೋಭೆ ತರುವಂತದ್ದಲ್ಲ. ಯಾಕಂದ್ರೆ ದೇವರಾಜ್ ಅರಸ್ ಅವರನ್ನ ಬಿಟ್ರೆ ಆ ಒಂದು ಸ್ಥಾನದಲ್ಲಿ ನಿಲ್ಲುವಂತವರು ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ, ದಯವಿಟ್ಟು ಜನರಿಗೆ ಮರಣ ಶಾಸನ ಆಗುವಂತದ್ದು, ಬಡ ಉದ್ಯಮಿಗಳಿಗೆ ಮರಣ ಶಾಸನ ಆಗುವಂತದ್ದು, ಬಡವರಿಗೆ ಮರಣ ಶಾಸನ ಆಗುವಂತ ಕಾನೂನುಗಳಿಗೆ ನೀವು ಯಾವ ಕಾರಣಕ್ಕೂ ಒಪ್ಪಿಗೆಯನ್ನ ಕೊಡಬಾರದು. ದಯವಿಟ್ಟು ಇದು ತಕ್ಷಣ ಮನ್ನಾ ಮಾಡ್ಬೇಕು, ಸಂಪೂರ್ಣವಾಗಿ ಮನ್ನಾ ಮಾಡಿ ಇವತ್ತಿನ ದಿನದಿಂದ ಹೊಸ ಲೆಕ್ಕವನ್ನ ಮಾಡಿ ಅವಾಗ ಹೇಳಿ ನೀವು gst ಕಟ್ಟಬೇಕು, ನೀವು ಇಂಥದ್ ಮಾಡ್ಬೇಕಂತದಂತ. ಅದು ಬಿಟ್ಕೊಂಡು ನೀವು ಏಕಾಏಕಿ ನೀವು ಈ ರೀತಿ ನಿರ್ಧಾರಗಳನ್ನ ತಗೊಂಡ್ರೆ ಜನ ಒಪ್ಪಲ್ಲ. ಮುಂದಿನ ಚುನಾವಣೆ ಬರ್ತಾ ಇದೆ, ಎರಡೂವರೆ ವರ್ಷ ಇದೆ ಅಷ್ಟೇ, ಜನ ಯಾವ ಕಾರಣಕ್ಕೂ ಒಪ್ಪಲ್ಲ. ಇದನ್ನ ನೆನಪಿಟ್ಕೊಳ್ಳಿ. ಯಾಕೆಂದ್ರೆ ಮತವನ್ನ ಸಂಪೂರ್ಣವಾಗಿ ನೂರಕ್ಕೆ ನೂರು ಮತವನ್ನ ಹಾಕುವಂತವ್ರು ಯಾರು ಅಂತ ಹೇಳಿದ್ರೆ ಸಾಮಾನ್ಯ ಬೀಡ ಅಂಗಡಿ, bakery, ಸಾಮಾನ್ಯ ಸಣ್ಣ ಉದ್ದಿಮೆದಾರರು, ಕಾರ್ಮಿಕರು ಮಾತ್ರ ಮತವನ್ನ ಎಷ್ಟೇ ಕಷ್ಟ ಆದ್ರೂ ಹೋಗಿ ಮತವನ್ನ ಚಲಾವಣೆ ಮಾಡಿ ಬರ್ತಾರೆ. ಎಲ್ಲೋ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಮಾತಾಡೋರು ನಿಮ್ಮ ಬೆಂಬಲಕ್ಕೆ ದುಡ್ಡೊಂದು ಕೊಡಕ್ ಬರ್ತಾರೆ ಬಿಟ್ರೆ ಯಾವುದೇ ಕಾರಣಕ್ಕೂ ಮತ ಹಾಕಕ್ ಬರಲ್ಲ. ಮತ ಹಾಕೋರು ಸಾಮಾನ್ಯ ನಾವು, ನೀವು ನಮ್ಮನ್ನ ನೀವು ಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇದನ್ನ ಮನದಲ್ಲಿ ಇಟ್ಕೊಂಡು ಮುಂದಿನ ನಿರ್ಧಾರ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ದೌದಾದ್ರೆ ಲಕ್ಷಾಂತರ ಜನ ಸೇರಿಸಿ ಇತಿಹಾಸ ನಿರ್ಮಾಣ ಮಾಡುವಂತ ಹೋರಾಟವನ್ನು ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ.